ಆ ಉಮನ್ ಚೈಲ್ಡ್ ಚೈಲ್ಡ್ ಹೆಲ್ಫೇರ್ ತಗೊಂಡ್ರೆ ನಿಮಿಷ ಬರ್ತಾ ಇದೆಯಲ್ಲ ಚೆಕ್ ಮಾಡಿ ತಲೆ ಚಕರ್ತಿ ಸುಮ್ಮನೆ ಎಲ್ಲಾರು ಅಂತ ಆರ್ತಿಕ್ ಅನ್ಬಿಟ್ರೆ ನಾವಿಲ್ಲ ನಮ್ ಅಧಿಕಾರಿಗಳು ತಪ್ಪಿರ್ಬೇಕು ಇಲ್ಲ ನೀವು ತಪ್ಪಿರ್ಬೇಕು ಚೆಕ್ ಮಾಡ್ತೀನಿ ಪ್ರಸಾದ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ನಾನು ವಾಸಿ ಬಟ್ರಣಿವಾಸಿ ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಏನಮ್ಮ ಕ್ಲಿಯರ್ ಆಗಿದೆಯಾ ಇಲ್ಲಿ ಪ್ರೋಸೆಸ್ ಆಗ್ತಾ ಇದೆಯಾ ಓಕೆ ಓಕೆ ಇಲ್ಲಿ ಯಾರ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರ ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ ಆಗಸ್ಟ್ ಒಂದು ಆಗಿದೆ ಪರವಾಗಿಲ್ಲ ಓಕೆ ಇವ್ರ ಫೋನ್ ಅಲ್ಲಿ ಜುಲೈ ಕ್ರೆಡಿಟ್ ಆಗಿದೆ ಹಿಂದೆ ಯಾವ್ದು ಹೇಳ್ತಾ ಸೊ ಅದಕ್ಕೆ ನಾನು ಚೆಕ್ ಮಾಡಿದೆ ಫೋನ್ ನಂಬರ್ ನಾನು ಚೆಕ್ ಮಾಡಿದೆ ಎಣ್ಣ ಹೆಣ್ಮಗಳು ಸುಳ್ಳು ಹೇಳ್ತಾ ಇದಾವೆ ಅದ ಹೆಂಗ್ ಬರೀ ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ಫೋನ್ಗೆ ಎಲ್ಲ ಹಳೇದೆಲ್ಲ ಕತೆ ಹೇಳ್ಬೇಡ యుర్ అకౌంట్ నంబర్ ఈ డెడిటెడ్ ఆన్ విత్ టూ థౌసండ్ రుపీస్ ఆన్ త్రీ టెన్ టూ థౌసండ్ ఫైవ్ ఫ్రమ్ అకౌంట్ నంబర్ ఎయిట్ నైన్ జీరో నైన్ టూ ఫైవ్ ఫోర్ ఫైవ్ త్రీ బ్యాలెన్స్ బ్యాలెన్స్ ఎక్స్ పై సూర ఎప్ప రూపాయ ఇదే అకౌంట్ అధిజి మొన్న తన హాకి ಆತ್ಮೀಯ ಬಂದಿಲ್ಲ ಅಂತ ಹೇಳಿ ನಾನು ಈಗ ಸಸ್ಪೆಂಡ್ ಮಾಡ್ತಿದ್ದೆ ಅದು ಈಗ ಲಕ್ಷ್ಮಿಗೂ ಬೈತಾ ಇದ್ದೀಗ ಫೋನ್ ಮಾಡ್ಬಿಟ್ಟು ಸಿಕ್ಕಿಲ್ಲ ಫೋನ್ಗೆ ಅದೇ ನಾನು ಹೇಳ್ತಾ ಇರೋದು ನೋಡಿ ಥರ ಹೇಳ್ಬಿಡ್ತಾರೆ ನೋಡ್ರಪ್ಪ ಮೀಡಿಯೋರು ಸರ್ ನಂಬರು ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟೆ ಎಲ್ಲ ನಿಮ್ಗೆ ಹೀಗೆ ವೀಕ್ಷಿಸುತ್ತಿರಿ ಕೆ ಕೆ ನಾಯನ್ ನ್ಯೂಸ್ ಹುಮನಾಬಾದ್ ಜಾಹೀರಾತಿಗಾಗಿ ಸಂಪರ್ಕಿಸಿ ಡಬಲ್ ಒಂಬತ್ತು ಎಂಟು ಆರು ಒಂದು ಎರಡು ಡಬಲ್ ನಾಲ್ಕು ಮೂರು ಏಳು ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ವಿ ಕೆಕೆ ನಾಯಿನ್ ಕನ್ನಡ ನ್ಯೂಸ್ ಹ್ಯೂಮನ್ ಅಪ್ಯಾಡ್